ನಮಸ್ಕಾರ, ನಾನು ಸುಗುಣ. Udupi Madhva Pakashalaಗೆ ನಿಮಗೆಲ್ಲ ಆದರದ ಸ್ವಾಗತ. ಇವತ್ತು ನಾನು ಮಾವಿನಕಾಯಿ ಮೊಳಂಬ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. 2 ಮಾವಿನಕಾಯಿಯನ್ನು ತೊಳೆದು ತೊಟ್ಟು ತೆಗೆದು ನೀಟಾಗಿ ಸಿಪ್ಪೆ ತೆಗೆಯಿರಿ. ನಾನಿಲ್ಲಿ ಸಿಪ್ಪೆ ತೆಗಿಲಿಲ್ಲ, ಸೊ ಸಿಪ್ಪೆ ಬೇಯದೆ ಬಾಯಿಗೆ ಸಿಗ್ತಾ ಇದೆ. ನೀವು ಸಿಪ್ಪೆ ತೆಗೆದು ತುರಿಯಿರಿ. ಇದು ಚಪಾತಿ ಜೊತೆಗೆ ಒಳ್ಳೆಯ ಕಾಂಬಿನೇಷನ್. ಈಗ ಮಾವಿನಕಾಯಿಯ ಸೀಸನ್ ಅಲ್ವಾ? ಬಿಸಿಲಿಗೆ ನಮ್ಮ ದೇಹದಲ್ಲಿ ಆಗಿರುವ ಡಿಹೈಡ್ರೇಷನನ್ನು ನಿಯಂತ್ರಿಸಿ ದೇಹಕ್ಕೆ ಬೇಕಾಗುವ ನೀರಿನ ಅಂಶವನ್ನು ಒದಗಿಸುತ್ತದೆ. ನೋಡಿ, ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ತುರಿದಿರುವ ಮಾವಿನಕಾಯಿಯನ್ನು ಹಾಕಿ. ಮಾವಿನಕಾಯಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಬೇಕು. ನೀರಿನ ಅಂಶ ಮಾವಿನಕಾಯಲ್ಲೇ ಇರೋದ್ರಿಂದ ಎಕ್ಸ್ಟ್ರಾ ನೀರು ಹಾಕುವ ಅವಶ್ಯಕತೆ ಇಲ್ಲ. ಆ ನೀರಲ್ಲೇ ಮಾವಿನಕಾಯಿ ಚೆನ್ನಾಗಿ ಬೇಯ್ತದೆ. ಮಾವಿನಕಾಯಿ ಬೇಯೋದು ಹೇಗೆ ಅಂತ ಗೊತ್ತಾಗಬೇಕಂದ್ರೆ ಮಾವಿನಕಾಯಿ ಕಲರ್ ಚೇಂಜ್ ಆಗ್ತದೆ, ಆಗ ಮಾವಿನಕಾಯಿ ಬೇಯಿತು ಅಂತ ಲೆಕ್ಕ. ಈಗ ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಸೇರಿಸಿ, ಬೆಲ್ಲ ನೀರಾಗಿ ಮತ್ತೆ ಅದು ಗಟ್ಟಿಯಾಗೋ ತನಕ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಮಾವಿನಕಾಯಿಯಲ್ಲಿ ವಿಟಮಿನ್ ಸಿ ಕೂಡ ನಮಗೆ ನಮ್ಮ ದೇಹಕ್ಕೆ ಬೇಕಾದಷ್ಟು ಸಿಗುತ್ತದೆ. ಬೇಸಿಗೆಯಲ್ಲಿ ಚರ್ಮ ಒಣಗಿದಂತಾಗುವುದನ್ನು ಇದು ತಡೆದು ಚರ್ಮಕ್ಕೆ ಹೊಳಪು ಕೊಡುತ್ತದೆ. ಜೊತೆಗೆ ತಲೆ ಕೂದಲಿನ ಬೆಳವಣಿಗೆಗೂ ಉತ್ತಮ. ಸೊ ಈ ಸೀಸನ್ನಲ್ಲಿ ಆದಷ್ಟು ಮಾವಿನಕಾಯಿ ಬಳಸಿ ನೋಡಿ. ಈ ರೀತಿ ಮಕ್ಕಳಿಗೆ ಅಂಗಡಿಯಿಂದ ಪ್ರಿಸರ್ವೇಟಿವ್ ಹಾಕಿರುವ ಜಾಮ್ಗಳನ್ನು ತಂದು ಕೊಡುವ ಬದಲು ಈ ಥರ ಫ್ರೆಶ್ ಆಗಿ ಮಾವಿನಕಾಯಿಯಿಂದ ಮೊಳಂಬ ಮಾಡಿಕೊಡಿ. ಆರೋಗ್ಯಕ್ಕೂ ಒಳ್ಳೆಯದು, ದುಡ್ಡು ಉಳಿತಾಯ. ಇದರಲ್ಲಿ ನಾವು ಬೆಲ್ಲ ಸೇರಿಸಬೇಕಿರೋದ್ರಿಂದ ಬೆಲ್ಲದಲ್ಲೂ ಸಾಕಷ್ಟು ಕಬ್ಬಿಣ ಸತ್ವ ಇದೆ. ಇದು ದೇಹದಲ್ಲಿರುವ ಹಿಮೋಗ್ಲೋಬಿನ್ ಅಂಶ ಹೆಚ್ಚಿಸಿ ಅನಿಮಿಯಾವನ್ನು ನಿಯಂತ್ರಿಸುತ್ತದೆ. 100 ಗ್ರಾಂ ಬೆಲ್ಲದಲ್ಲಿ 100 ಮಿಲಿಗ್ರಾಂ ಕಬ್ಬಿಣ ಸತ್ವ ಇದೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸಿ. ಈಗ ಗಟ್ಟಿ ಆಗ್ತಾ ಬಂತು ನೋಡಿ. ಇದು ಗಟ್ಟಿ ಆದಮೇಲೆ ಒಂದು ಗಂಟೆ ಆರಲು ಬಿಟ್ಟು ಆಮೇಲೆ ಒಂದು ಡಬ್ಬದಲ್ಲಿ ಹಾಕಿಡಿ. ಇದು ಒಂದು ವರ್ಷ ಆದರೂ ಕೆಡಲ್ಲ. ನಾನು ಸ್ವಲ್ಪನೇ ಮಾಡಿದ್ದು, ಅದಕ್ಕೆ ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಟೆ. ನೀವು ತುಂಬ ದಿನ ಇಡಬೇಕು ಅಂತಿದ್ದರೆ ಗಾಜಿನ ಕಂಟೈನರ್ನಲ್ಲೇ ಹಾಕಿಡಿ. ಇವತ್ತಿನ ರೆಸಿಪಿಗೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತಿದ್ದೇನೆ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ಶುಭಮಸ್ತು.